ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರನ್ನು ನಾನು ಬಹಳ ವರ್ಷಗಳಿಂದ ಪೂಜಿಸ್ತಾ ಇದ್ದೀನಿ, ಎಲ್ಲ ದೇವರ ಆರಾಧನೆಯನ್ನು ಮಾಡ್ತಾ ಇದ್ದೀನಿ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀನಿ, ಒಳ್ಳೆಯದನ್ನೇ ಬಯಸ್ತಾ ಇದ್ದೀನಿ. ಆದರೂ ಕೂಡ ನನ್ನ ಜೀವನದಲ್ಲಿ ತುಂಬ ಕಷ್ಟಗಳಿದ್ದಾವೆ. ನಾನು ಯಾರಿಗೂ ಸಹ ಮನಸ್ಸಲ್ಲೂ ಸಹ ಕೆಟ್ಟದನ್ನು ಬಯಸಿಲ್ಲ. ಆದರೂ ಕೂಡ ನಾನು ತುಂಬ ಜೀವನದಲ್ಲಿ ಕಷ್ಟಪಡ್ತಾ ಇದ್ದೀನಿ, ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿದ್ದೀನಿ. ಕೆಲವೊಂದು ಸರಿ ನಿಂದನೆಯೂ ಆಗುತ್ತೆ, ಅವಮಾನನೂ ಆಗುತ್ತೆ ಅಂತೇಳಿ ತುಂಬ ಜನ ಹೇಳ್ಕೊಳ್ತಾರೆ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ನಮ್ಮ ಜನ್ಮ ಇಲ್ಲಿ ಆಗಿದೆ ಅಂದರೆ ಕರ್ಮವನ್ನು ಅನುಭವಿಸ್ಲಿಕ್ಕೆ ಆಗಿರುತ್ತೆ. ಅದು ಒಳ್ಳೆಯ ಕರ್ಮವನ್ನಾಗಿರ್ಬೋದು, ಇಲ್ಲ ಕೆಟ್ಟ ಕರ್ಮವನ್ನಾಗಿರ್ಬೋದು, ಅನುಭವಿಸೋದಂತೂ ನಿಶ್ಚಿತ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ಜನ್ಮವಾಗಿರುತ್ತೆ. ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೂ ಈ ಜನ್ಮ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಭಗವಂತ ಬುದ್ಧಿ, ಯೋಗ್ಯತೆ, ಯೋಗ ಎಲ್ಲವನ್ನ ಕೊಟ್ಟು ಕರುಣಿಸಿರ್ತಾರೆ. ಆ ವಿವೇಕದೊಂದಿಗೆ ನಾವು ಗುರುವಿನ ಮಾರ್ಗದರ್ಶನದೊಂದಿಗೆ ನಾವು ನಡೆದಾಗ ಹಾಗೆ ಮಾರ್ಗದರ್ಶನ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ಸರಿ ತಪ್ಪುಗಳನ್ನು ತಿಳ್ಕೊಂಡು ನಾವು ಜೀವನದಲ್ಲಿ ಮುಂದುವರಿತೀವಿ. ಅದೇ ನಾವು ಗುರುವಿನ ಮಾರ್ಗದರ್ಶನ ನಮಗೆ ಇಲ್ಲಿ ಸಿಗದೇ ಇದ್ದಾಗ, ಹಾಗೆ ನಾವು ಬುದ್ಧಿಯನ್ನು ವಿವೇಕದೊಂದಿಗೆ ನಾವು ಸಾಗದೇ ಇದ್ದಾಗ ಖಂಡಿತವಾಗಿಯೂ ಕೆಟ್ಟ ಕರ್ಮಗಳನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಅನುಭವಿಸಲೇಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೆ ಕಾರಣ ನಮ್ಮ ಹಿಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ ನಾವು ಯಾರಿಗೂ ಕೆಟ್ಟದನ್ನು ಬಯಸಿಲ್ಲ, ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ, ನಾವು ಆದರೂ ಕಷ್ಟದಲ್ಲಿದ್ದೀವಿ ಅಂದರೆ ಅದು ನಮ್ಮ ಹಿಂದಿನ ಜನ್ಮದ ಕರ್ಮ, ಅದನ್ನು ನಾವು ಭೋಗಿಸಲೇಬೇಕು ಸ್ನೇಹಿತರೆ. ನಮಗೆ ಸಿಗುವ ಎಲ್ಲ ರೀತಿಯ ಕರ್ಮ ಫಲಗಳು ಪೂರ್ವ ನಿಯೋಜಿಸಿದಂತೆ ನಡೀತವೆ. ಈ ಜನ್ಮದಲ್ಲಿ ನಾವು ಯಾರಿಗೂ ಯಾವ ರೀತಿ ತೊಂದರೆ ಕೊಡದೇ ಇರಬಹುದು, ಮಾಡಿದ ಕರ್ಮವನ್ನು ಅನುಭವಿಸಲೇಬೇಕಾಗತ್ತೆ, ಅದನ್ನು ಯಾರಿಂದಲೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗುರುವಿನ ಶರಣದಲ್ಲಿ ನಾವು ಹೋದಾಗ ಅದರ ಪ್ರಮಾಣ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಗುರುವು ನಮ್ಮ ಪುಣ್ಯ ವೃದ್ಧಿಯ ದಾರಿಯನ್ನು ತೋರಿಸೋದ್ರ ಜೊತೆಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸಿ ಈ ಕೆಟ್ಟ ಕರ್ಮವನ್ನು ತಗ್ಗಿಸುವ, ಈ ಕೆಟ್ಟ ಕರ್ಮದಿಂದ ನಾವು ಅನುಭವಿಸುವ ಪಾಪವನ್ನು ತಗ್ಗಿಸ್ತಾರೆ ಸ್ನೇಹಿತರೆ. ಅವರೇ ಸ್ವಯಂ ಹೇಳಿದಾರಲ್ಲ, ನಿನ್ನ ಪಾಪವನ್ನು ನಾನು ಭರಿಸ್ತೀನಿ, ನನ್ನ ಪಾದಗಳಲ್ಲಿ ಶರಣಾಗಿ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮಗಳನ್ನು ಮಾಡು, ಒಳ್ಳೆಯ ದಾರಿಯಲ್ಲಿ ಸಾಗು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಅವರ ವಚನಗಳಲ್ಲಿ ಎಷ್ಟಾಗಿ ನಂಬಿಕೆ ಇಟ್ಟು ಅವರ ಶರಣದಲ್ಲಿ ಹೋಗ್ತೀವೋ ಅದೇ ರೀತಿ ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮ ಭವಿಷ್ಯ ಕೂಡ ನಾವು ಇಚ್ಛಿಸಿದಂತೆ ರೂಪುಗೊಳ್ಳುತ್ತೆ. ಅದಕ್ಕೆ ಭಗವಂತ ಎಲ್ಲ ರೀತಿಯ ಅನುಕೂಲತೆಗಳನ್ನು ಇಲ್ಲಿ ನಮಗೆ ಮಾಡಿಕೊಟ್ಟೆ ಕಳಿಸಿರ್ತಾರೆ. ಈ ಜಗತ್ತಿನಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಇದೆ, ಕೆಟ್ಟದು ಇದೆ, ಒಳ್ಳೆಯದು ಇದೆ. ನಮಗೆ ಬುದ್ಧಿ ಕೊಟ್ಟಿದ್ದಾರೆ, ವಿವೇಕ ಕೊಟ್ಟಿದ್ದಾರೆ, ಜ್ಞಾನ ಕೊಟ್ಟಿದ್ದಾರೆ ಅಲ್ವಾ? ಯಾರಿಗೂ ಸಿಗದ ಸೌಭಾಗ್ಯಗಳು ಈ ಮನುಷ್ಯನ ಜನ್ಮಕ್ಕೆ ಸಿಕ್ಕಿದಾವೆ ಅಂದಮೇಲೆ ನಾವು ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನು ಮಾಡಿದರೆ ಯಾವ ರೀತಿಯ ಫಲ ಸಿಗತ್ತೆ, ಎಲ್ಲದರ ವಿವರಣೆ ನಮಗೆ ಸಿಗತ್ತೆ ಗ್ರಂಥಗಳ ಮೂಲಕ. ಅದನ್ನು ತಿಳ್ಕೊಂಡು ನಾವು ತಪ್ಪು ಮಾಡ್ತೀವಿ ಅಂದರೆ ಅಲ್ಲಿಗೆ ಆ ಫಲದ ಸಂಪೂರ್ಣ ಭಾರವನ್ನು, ಅಲ್ಲಿಗೆ ಆ ಕರ್ಮದ ಭಾರವನ್ನು ಫಲದ ರೂಪದಲ್ಲಿ ಅನುಭವಿಸೋದು ಶತಸಿದ್ಧ ಸ್ನೇಹಿತರೆ. ತಪ್ಪಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಅದೇ ನಾವು ನಮ್ಮ ಜೀವನದಲ್ಲಿ ಯಾವುದೋ ಒಂದು ಪುಣ್ಯದ ಕೆಲಸವನ್ನು ಮಾಡಿದ್ದೀವಿ, ಅದು ಹೋದ ಜನ್ಮದಲ್ಲಿ ಆಗಿರ್ಬೋದು, ಈ ಜನ್ಮದಲ್ಲಿ ಆಗಿರ್ಬೋದು. ಈ ಜನ್ಮದಲ್ಲಿ ನಾವು ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ, ಕಷ್ಟ ಅನುಭವಿಸ್ತಾ ಇದ್ದೀವಿ. ಆದರೂ ಕೂಡ ಅದರ ಪುಣ್ಯ ಕೂಡ ನಮಗೆ ಮಾರ್ಗದರ್ಶನ ಮಾಡಲಿಕ್ಕೋಸ್ಕರ ಗುರುವಿನ ರೂಪದಲ್ಲಿ ಬರುತ್ತೆ. ಆ ಪುಣ್ಯವೇ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಈ ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸೋ ಸಂದರ್ಭದಲ್ಲಿ ಆ ಗುರು ಬಂದಿದ್ದಾರೆ ನಮ್ಮ ಜೀವನದಲ್ಲಿ ಅಂದರೆ ನಾವು ಯಾವುದೋ ಒಂದು ಪುಣ್ಯದ ಕೆಲಸ ಈ ಜನ್ಮದಲ್ಲಿ ಮಾಡ್ತಾ ಇದ್ದೀವಲ್ವ, ಅದಕ್ಕೆ ಪ್ರತಿಯಾಗಿ ಬಾಬಾನೇ ಸ್ವಯಂ ನಮ್ಮನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಅವರ ಕೊರಳಿನಲ್ಲಿ ನಮ್ಮನ್ನು ಮುತ್ತುಗಳಾಗಿ ಪೋಣಿಸ್ಕೊಂಡು ಹಾಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿಗೆ ನಮ್ಮ ಕೆಟ್ಟ ಕರ್ಮವನ್ನು ಕಳೀಲಿಕ್ಕೆ ಅನೇಕ ರೀತಿಯ ದಾರಿಗಳನ್ನು ತೋರಿಸ್ತಾ ಇದ್ದಾರೆ. ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಡೋದ್ರ ಜೊತೆಗೆ ನಾವು ಇಚ್ಛಿಸುವ ಇಚ್ಛೆಗಳನ್ನು ಒಂದೊಂದಾಗಿ ಪೂರ್ಣಗೊಳಿಸಿ ಕೊಡ್ತಾರೆ. ಹಾಗೆ ನಾವು ಹಿಂದಿನ ಜನ್ಮದಲ್ಲಿ ಕೆಟ್ಟ ಕರ್ಮವನ್ನು ಮಾಡ್ಕೊಂಡು ಬಂದಿರ್ತೀವಿ, ಅದರ ಫಲವಾಗಿ ಈ ಕೆಟ್ಟದನ್ನು ಕೆಲವೊಂದು ಸರಿ ಅನುಭವಿಸಲೇಬೇಕಾಗತ್ತೆ. ಅದು ಯಾಕಂದರೆ ಕರ್ಮ ಅದು ಯಾವತ್ತಿಗೂ ನಮ್ಮನ್ನು ಬಿಡೋದಿಲ್ಲ. ಸಮಯಕ್ಕೆ ತಕ್ಕ ಹಾಗೆ, ಸಮಯಕ್ಕೆ ಸರಿಯಾಗಿ ಅದು ನಮ್ಮನ್ನು ಬೆಂಬಿಡದೆ ಕಾಡೋದಂತೂ ನಿಜ ಸ್ನೇಹಿತರೆ. ಇದೇ ಕರ್ಮ ಸಿದ್ಧಾಂತ. ಹಾಗಾಗಿ ನಾವು ಈ ರೀತಿಯಾಗಿ ಗುರುವಿನಲ್ಲಿ ಶರಣಾಗಿದ್ದೀವಿ ಅಂದರೆ ಆ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಅನೇಕ ರೀತಿಯ ದಾರಿಯನ್ನು ತೋರಿಸೋದ್ರ ಜೊತೆಗೆ ನಮ್ಮ ಕರ್ಮವನ್ನು ಅಂದರೆ ತೊಂಬತ್ತೊಂಬತ್ತಷ್ಟು ನಾವು ನೂರು ಪರ್ಸೆಂಟ್ ಅನುಭವಿಸ್ಬೇಕಾದ್ರೆ ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅವ್ರು ತೊಗೊಳ್ತಾರೆ, ಒಂದು ಪರ್ಸೆಂಟನ್ನು ನಮಗೆ ಅನುಭವಿಸ್ಲಿಕ್ಕೆ ಬಿಡ್ತಾರೆ. ಅದ ಅದನ್ನೇ ನಾವು ಅನುಭವಿಸೋದಕ್ಕಾಗದೆ ಒದ್ದಾಡ್ತಾ ಇದ್ದೀವಿ ಸ್ನೇಹಿತರೆ. ಅಂತಹ ಕರುಣಾಮಯಿ, ದಯಾಮಯಿ, ಈ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ಅವರ ವಚನದಲ್ಲಿ ಅವರು ಅದನ್ನೇ ಹೇಳಿರೋದು, ನಿನ್ನ ಪಾಪಗಳು ಎಂಥದ್ದೇ ಇರಲಿ ನನ್ನ ಪಾದಗಳಲ್ಲಿ ಅವನ್ನ ಇಟ್ಟು ಪಶ್ಚಾತ್ತಾಪ ಪಟ್ಟು ಶರಣಾಗು, ಖಂಡಿತವಾಗಿ ಅವುಗಳನ್ನು ನಾನು ಭರಿಸ್ತೀನಿ, ನೀನು ಇಚ್ಛಿಸಿದ ಜೀವನವನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿದಾರಲ್ವ. ಅವರ ಮಾತುಗಳಲ್ಲಿ ವಿಶ್ವಾಸವಿಟ್ಟು ನಾವು ಶರಣಾಗಬೇಕಲ್ವ. ಅಪನಂಬಿಕೆ ಅಪಹ ಅಪನಂಬಿಕೆಯನ್ನು ಸಂದೇಹವನ್ನು ಯಾವತ್ತಿಗೂ ಪಡಬಾರ್ದು. ಯಾರೋ ಏನೋ ಹೇಳ್ತಾರೆ, ಇಲ್ಲ ಅಂದರೆ ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾರೆ. ದಾರಿ ತಪ್ಪಿಸುವ ಪ್ರಯತ್ನವೂ ನಡೆಯುತ್ತೆ ಸ್ನೇಹಿತರೆ, ಇಲ್ಲ ಅಂತಲ್ಲ. ಬಾಬಾರವರನ್ನ ಎಷ್ಟು ಪೂಜಿಸಿದ್ರೂ ಒಳ್ಳೇದಾಗಿಲ್ಲ, ಬಾ ನಾನು ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ದಾರಿ ತಪ್ಪಿಸೋರು ಇದ್ದಾರೆ. ಒಂದು ಸಾರಿ ಗುರುವಿನಲ್ಲಿ ನಾವು ಶರಣಾಗಿದ್ದೀವಿ, ಅವರನ್ನು ಆಯ್ಕೆ ಮಾಡ್ಕೊ ಅವರು ನಮ್ಮನ್ನು ಆಯ್ಕೆ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದನ್ನು ಯಾವತ್ತಿಗೂ ನಾವು ತಿರಸ್ಕಾರ ಮಾಡಬಾರ್ದು. ಕಾರಣವಿಲ್ಲದೆ ನಮ್ಮ ಜೀವನದಲ್ಲಿ ಏನೂ ನಡೆಯೋದಿಲ್ಲ ಅಲ್ವಾ. ಒಬ್ಬ ಗುರು ಬಂದಿದ್ದಾರೆ ನಮ್ಮನ್ನು ತಿದ್ದಲಿಕ್ಕೆ, ಒಳ್ಳೆಯ ಭವಿಷ್ಯ ಕೊಡಲಿಕ್ಕೆ ಅಂದರೆ ಅದು ಕೂಡ ಒಂದು ಕಾರಣದಿಂದಲೇ ಬಂದಿರ್ತಾರೆ. ನಾವು ನಮ್ಮ ಅಜ್ಞಾನದಿಂದ ಯಾರೋ ಏನೋ ಹೇಳಿದ್ರು ಅನ್ನೋ ನಾವು ಗುರುವಿನಲ್ಲಿಟ್ಟ ಭಕ್ತಿಯನ್ನಾಗಿರ್ಬೋದು, ಶ್ರದ್ಧೆಯನ್ನಾಗಿರ್ಬೋದು, ನಂಬಿಕೆಯನ್ನಾದರೂ ಕಳ್ಕೊಂಡು ನಾವು ಆ ಕಡೆ ಜಾರಿದ್ವಿ ಅಂದರೆ ಅದೇ ಸಮಯವನ್ನು ಕೆಟ್ಟ ಕರ್ಮ ಕಾಡುವ ಸಮಯ, ಮೋಹ ಮಾಯೆ ಅಂತಾರೆ ಸ್ನೇಹಿತರೆ. ಆ ಮಾಯೆ ನಮ್ಮನ್ನು ಆವರಿಸಲಿಕ್ಕೆ ಕಾಯ್ತಾ ಇರತ್ತೆ. ಯಾಕಂದರೆ ಕೆಟ್ಟ ಕರ್ಮ ನಾವು ಹಿಂದೆ ಜನ್ಮದಲ್ಲಿ ಮಾಡಿರ್ತೀವಲ್ವ, ಅದು ಯಾವತ್ತಿಗೂ ನಮ್ಮನ್ನು ಕಾಡದೇ ಇರೋದಿಲ್ಲ. ಸಮಯಕ್ಕೆ ಸರಿಯಾಗಿ ಅದು ನಮ್ಮನ್ನು ಕಾಡಲಿಕ್ಕೋಸ್ಕರ ಹೊಂಚಾಗ್ತಾ ಇರತ್ತೆ. ಇಂತಹ ಸಂದರ್ಭದಲ್ಲಿ ಆ ಗುರು ನಮ್ಮ ಜೀವನದಲ್ಲಿ ಬಂದು ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತಾ ಇರಬೇಕಾದ್ರೆ, ಒಳ್ಳೆಯ ದಾರಿಯಲ್ಲಿ ನಡೆಸಬೇಕಾದ್ರೆ ಏನಾಗುತ್ತೆ ಅಂದರೆ, ಕೆಲವೊಂದು ಸಾರಿ ಈ ರೀತಿಯ ಜನರು ಕೂಡ, ನಕಾರಾತ್ಮಕತೆ ತುಂಬಿದ ಜನರು ಕೂಡ ಕೂಡ ನಮ್ಮ ಹತ್ರ ಪ್ರವೇಶ ಮಾಡಿಯೇ ಮಾಡ್ತಾರೆ ಸ್ನೇಹಿತರೆ. ಆ ಸಮಯದಲ್ಲಿ ನಾವು ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವೇನಾದರೂ ಗುರುವಿನಲ್ಲಿ ಇಟ್ಟ ದೃಢ ವಿಶ್ವಾಸವನ್ನು ಕಳ್ಕೊಂಡು ಆ ಕಡೆ ವಾಲಿದ್ವಿ ಅಂದರೆ ಅದೇ ಹೇಳೋದು ಸ್ನೇಹಿತರೆ, ಅದೇ ನಮ್ಮ ಕೆಟ್ಟ ಕರ್ಮ ಕಾಡುವ ಸಮಯ ಅಂತ ಹೇಳಿ ಅದನ್ನೇ ಹೇಳೋದು. ಹಾಗಾಗಿ ನಾವು ಒಂದು ಸಾರಿ ಗುರುವಿನಲ್ಲಿ ದೃಢ ವಿಶ್ವಾಸವಿಟ್ಟು ಶರಣಾದ್ವಿ ಅಂದರೆ ಯಮ ಬಂದರೂ ಕೂಡ ಆ ಬಾಬಾ ನಮ್ಮನ್ನು ಬಿಟ್ಕೊಡೋದಿಲ್ಲ ಸ್ನೇಹಿತರೆ. ಅಂಥ ಎಷ್ಟೋ ಅದ್ಭುತ ಪವಾಡಗಳನ್ನು ಬಾಬಾ ಮಾಡಿದ್ದಾರೆ, ಎಷ್ಟೋ ಕತೆಗಳನ್ನು ಕೂಡ ನಾನು ಹೇಳಿದ್ದೀನಿ, ನಿಜ ಸತ್ಯ ಘಟನೆಗಳನ್ನು ಕೂಡ ನಾನು ವಿವರಿಸಿದ್ದೀನಿ ಅಲ್ವಾ.
ಒಂದು ಸಾರಿ ನಾವು ಒಂದು ಸಾರಿ ನನ್ನನ್ನು ಕಾಪಾಡು, ನನ್ನನ್ನು ರಕ್ಷಿಸು, ನನ್ನ ಪ್ರಾಣ ಉಳಿಸು ಅಂತೇಳಿ ಅವರ ಪಾದಗಳಲ್ಲಿ ನಾವು ಶರಣಾದರೆ ಸಂಪೂರ್ಣ ನಮ್ಮ ಭಾರ ಅವರು ಭರಿಸಿರ್ತಾರೆ. ಆ ಕ್ಷಣದಲ್ಲಿ ಯಮ ಬಂದು ನಿಂತು ನಿಂತು ಅವರ ಪ್ರಾಣ ಹರಣ ಮಾಡಬೇಕು ಅಂದರೆ ಆ ಗುರುವನ್ನು ದಾಟ್ಕೊಂಡೇ ಹೋಗಬೇಕು ಸ್ನೇಹಿತರೆ ಅಲ್ವಾ. ಇಂತಹ ಅದ್ಭುತ ಘಟನೆಯನ್ನು, ಕಥೆಯನ್ನು ನಾನು ಹಿಂದೆ ವಿವರಿಸಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಅದಕ್ಕೋಸ್ಕರ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಯಾರೋ ಬಂದು ಏನೋ ಹೇಳ್ತಾ ಇದ್ದಾರೆ, ಎಷ್ಟೇ ಪೂಜೆ ಮಾಡಿದ್ರು ಬಾಬಾರವರನ್ನು ನಂಬಿ ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ಇಷ್ಟು ಸಮಯ ಆದರೂ ಏನೂ ಒಳ್ಳೆಯದಾಗಿಲ್ಲ ಬಾ ಅಂತ ಹೇಳಿ ನಮ್ಮನ್ನು ಹಿಂಸರಿಸುವ ಪ್ರಯತ್ನ ಖಂಡಿತ ನಡೆದೇ ನಡೆಯುತ್ತೆ. ಆ ಪ್ರಯತ್ನ ಏನು ಗೊತ್ತಾ, ಅದು ಮಾಯೆ, ಕರ್ಮದ ಮಾಯೆ ಆಗಿರುತ್ತೆ. ನಮ್ಮನ್ನು ಹಿಂದೆ ಸರಿಸ್ತು ಅಂದರೆ ಅಲ್ಲಿಗೆ ನಾವೇನು ಅನುಭವಿಸ್ಬೇಕಾಗಿರತ್ತೆ ನೋಡ್ರಿ. ನಾವು ಹಿಂದಿನ ಜನ್ಮದಲ್ಲಿ ಏನು ಕೆಟ್ಟದನ್ನು ಮಾಡಿರ್ತೀವಲ್ವ ಅದನ್ನು ಅನುಭವಿಸ್ಲೇಬೇಕಾಗಿರತ್ತೆ. ಅದು ಕರ್ಮದ ಸಿದ್ಧಾಂತ, ಅದು ಕಾಯ್ತಾ ಇರತ್ತೆ ಕರ್ಮದ ಪೆಟ್ಟನ್ನು ಕೊಡಲಿಕ್ಕೆ. ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು ಕೊಡಲಿಕ್ಕೆ. ಅಂಥ ಸಮಯದಲ್ಲಿ ನಾವು ಗುರುವಿನಲ್ಲಿ ದೃಢ ವಿಶ್ವಾಸ ಬಿಟ್ಟು ಶರಣಾಗಿರ್ತೀವಲ್ವ, ಸಂರಕ್ಷ ಆ ಗುರುವಿನ ರಕ್ಷಣೆಯಲ್ಲಿರುವ ನಮ್ಮನ್ನು ಮುಟ್ಲಿಕ್ಕೆ ಅದು ಸಾಧ್ಯ ಆಗೋದಿಲ್ಲ. ಇಲ್ಲ ಆ ಸಮಯದಲ್ಲಿ ಆ ಕರ್ಮ ಏನು ಮಾಡುತ್ತೆ, ಆ ಕೆಟ್ಟ ಕರ್ಮ ಏನು ಮಾಡುತ್ತೆ, ನಕಾರಾತ್ಮಕತೆ ತುಂಬಿದ ಜನರನ್ನಾಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ನಮ್ಮ ಸುತ್ತ ಹರಡುವಂತೆ ಅಂತೆ ಮಾಡುತ್ತೆ. ಎಲ್ಲಾದರೂ ಇವಳು ಮನಸ್ಸು ಬದಲಾಯಿಸಿ ಈ ಕಡೆ ಬಂದ್ಲು ಅಂದರೆ ಕರ್ಮದ ರೂಪದ ಪೆಟ್ಟನ್ನು ಕೊಡ್ಬೋದು ಅಂತ ಹೇಳಿ ಕಾಯ್ತಾ ಇರತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಗುರುವಿನ ಶರಣದಲ್ಲಿದ್ದೀವಿ ಅಂದರೆ ನಾವು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೀವಿ ಅಂತ ಅರ್ಥ. ಈ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ಕಾರಣ ಇಲ್ಲದೆ ಬಂದಿಲ್ಲ. ಎರಡು ವರ್ಷ ಆಗಿರ್ಬೋದು, ಮೂರು ವರ್ಷ ಆಗಿರ್ಬೋದು, ನಾವು ಕಷ್ಟ ಅನುಭವಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮಿಂದ ಪುಣ್ಯವೃದ್ಧಿನೂ ಮಾಡಿಸ್ತಾ ಇದ್ದಾರೆ ಸ್ನೇಹಿತರೆ. ನಮ್ಮಿಂದ ಒಳ್ಳೆಯ ಕೆಲಸಗಳು ಆಗ್ತಾ ಇದ್ದಾವೆ. ಆ ಕಷ್ಟದಲ್ಲಿ, ಆ ದುಃಖದಲ್ಲಿ, ಆ ಸಮಸ್ಯೆಯಲ್ಲಿ ಯಾರು ಏನೇ ಅಂದ್ರೂ, ಎಷ್ಟೇ ನೋವು ಕೊಟ್ಟರು ನಾವು ನಮ್ಮ ಒಳ್ಳೆಯ ಉದ್ದೇಶದೊಂದಿಗೆ ಸಾಕ್ತಾ ಇದ್ದೀವಿ. ಎಷ್ಟಾಗುತ್ತೋ ಅಷ್ಟು ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ನಮ್ಮಿಂದ ಆದ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಲ್ವಾ. ನಾವು ದುಡಿಯೋ ಹಣದಲ್ಲಿ ಒಂದು ಒಂದು ರೂಪಾಯಿನಾದರೂ ನಾವು ದಾನ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಗುರುವಿನ ಉಪದೇಶ, ಮಾರ್ಗದರ್ಶನ ಅಲ್ವಾ. ಅವರ ಶರಣದಲ್ಲಿ ನಾವಿರೋದಕ್ಕೆ ಈ ರೀತಿ ಸೇವೆ ನಮ್ಮಿಂದ ಆಗ್ತಾ ಇರೋದು. ಈ ರೀತಿ ನಮ್ಮಿಂದ ಸೇವೆ ಆಗ್ತಾ ಇದೆ, ಈ ರೀತಿ ವ್ಯಕ್ತಿತ್ವದೊಂದಿಗೆ ನಾವು ಒಂದು ಒಳ್ಳೆಯ ಬದಲಾವಣೆಯೊಂದಿಗೆ ಹೋಗ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಗುರು ನಮ್ಮ ಜೀವನದಲ್ಲಿ ಬಂದಿರೋದಕ್ಕೆ ಕಾರಣ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆ ಇದೆ, ಇಲ್ಲ ಅಂತಲ್ಲ. ಖಂಡಿತ ಅದಕ್ಕೆ ಪರಿಹಾರವಾಗಿ ಸಮಾಧಾನಕರವಾಗಿ ಬಾಬಾನೇ ಅವರೇ ಸ್ವಯಂ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ, ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಅವರ ಕೊರಳ ಹಾರದಲ್ಲಿ ನಮ್ಮನ್ನು ಮುತ್ತಾಗಿ ಪೋಣಿಸ್ಕೊಂಡು ಹಾಕೊಳ್ತಾ ಇದ್ದಾರೆ ಸ್ನೇಹಿತರೆ. ಆ ರೀತಿಯ ಯೋಗ್ಯತೆಯನ್ನು, ಯೋಗವನ್ನು ಕೊಡ್ಲಿಕ್ಕೆ ಅವ್ರು ಬಯಸ್ತಾ ಇದ್ದಾರೆ ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಇರಬೇಕಲ್ವಾ. ಒಳ್ಳೆಯ ಉದ್ದೇಶದ್ದು ಅದನ್ನು ನಾವು ಬಾಬಾರವರಿಗೆ ಕೊಟ್ಟರೆ ಸಾಕು. ಒಬ್ಬ ಗುರು ತನ್ನ ಶಿಷ್ಯನಿಂದ ಬಯಸೋದು ಅದನ್ನೇ, ನನ್ನಂತೆ ನನ್ನ ಶಿಷ್ಯ ಆಗಬೇಕು ಅಂತಲೇ ಬಾಬಾ ಯಾವಾಗಲೂ ಬಯಸೋದು. ಅವ್ರು ಹೇಳೋದೇ ಹಾಗೆ ಸ್ನೇಹಿತರೆ. ಅಲ್ಲಿರೋ ದಯೆ ಆಗಿರ್ಬೋದು, ಕರುಣೆ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಲ್ಲಿ ಅವರು ಪ್ರಕೃತಿಯಲ್ಲಿ ತೋರಿಸಿರುವ ಕಾಳಜಿ ಆಗಿರ್ಬೋದು, ಪ್ರತಿಯೊಂದು ಒಳ್ಳೆಯ ಉದ್ದೇಶಗಳಿದಾವಲ್ಲ ಅದು ನನ್ನ ಶಿಷ್ಯನಲ್ಲೂ ಇರಬೇಕು ಅಂತ ಬಾಬಾ ಬಯಸ್ತಾರೆ. ಯಾಕಂದರೆ ಅವರಲ್ಲಿ ಇರುವ ಆ ವ್ಯಕ್ತಿತ್ವವೇ ಅವರನ್ನು ಇವತ್ತು ಉದಾಹರಣೆಯಾಗಿ ಅವರನ್ನೇ ಈ ಲೋಕಕ್ಕೆ ಸಮರ್ಪಣೆ ಮಾಡಿದಾರಲ್ವ. ಅವರಲ್ಲಿ ಇರುವ ಇಂತಹ ಗುಣಗಳಿಂದನೇ ಅವರು ಇವತ್ತು ರಾಜಾದಿರಾಜ ಆಗಿರೋದು ಅಲ್ವಾ. ನಾವು ಅವರ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ವಿ ಅಂದರೆ ನಾವು ಒಳ್ಳೆಯ ಒಬ್ಬ ಮನುಷ್ಯತ್ವ, ಮಾನವೀಯತೆ ತುಂಬಿದ ಒಳ್ಳೆಯ ವ್ಯಕ್ತಿಯಾಗಿ ಖಂಡಿತವಾಗಿಯೂ ಬಾಳ್ತೀವಿ ಸ್ನೇಹಿತರೆ. ರಾಜಾದಿ ರಾಜರಾಗಿ ಮೆರೆದಿದ್ರೂ ಪರವಾಗಿಲ್ಲ, ನಾವು ಒಬ್ಬ ಮಾನವೀಯತೆ, ಮನುಷ್ಯತ್ವ ತುಂಬಿದ ಆರೋಗ್ಯವಂತ, ಒಳ್ಳೆಯ ಬುದ್ಧಿವಂತ, ಯೋಗ್ಯವಂತ ವಾಗಿ ಆದರೂ ಸುಖ, ಶಾಂತಿ, ನೆಮ್ಮದಿಯ ತುಂಬಿದ ಒಬ್ಬ ಮನುಷ್ಯನಾಗಿ, ತೃಪ್ತಿಕರ ಮನುಷ್ಯನಾಗಿ ಖಂಡಿತವಾಗಿಯೂ ಬಾಳ್ತೀವಿ ಸ್ನೇಹಿತರೆ.
ಕೆಲವೊಮ್ಮೆ
ಈ ರೀತಿಯಾದ ತಪ್ಪು ಕಲ್ಪನೆಯನ್ನು ಮಾಡಿಕೊಳ್ಳುವ ಸಂಭವವೂ ಇರುತ್ತೆ. ನನಗೆ ಎಷ್ಟೇ ಪೂಜೆ ಮಾಡಿದ್ರೂ ಒಳ್ಳೇದಾಗ್ತಾ ಇಲ್ಲ ಅಂತೇಳಿ. ಖಂಡಿತವಾಗಿಯೂ ಅಲ್ಲಿ ಒಂದು ಸಿದ್ಧತೆ ನಡೀತಾ ಇರುತ್ತೆ. ಕರ್ಮ, ಕೆಟ್ಟ ಕರ್ಮವನ್ನು ಕಳೆಯುವ ಸಿದ್ಧತೆಯನ್ನು ನಡೀತಾ ಇರುತ್ತೆ, ಸಿದ್ಧತೆ ನಡೀತಾ ಇರುತ್ತೆ. ಯಾಕಂದರೆ ನಾವು ನಂಬಿ ಶರಣಾಗಿರೋದು ಗುರುವನ್ನು, ಬಾಬಾ ಎಂದಿಗೂ ಕೈ ಬಿಡೋದಿಲ್ಲ ಸ್ನೇಹಿತರೆ. ಈ ರೀತಿ ಕೆಟ್ಟ ವ್ಯಕ್ತಿಯಾಗಿ ಸಮಾಜದಲ್ಲಿ ಗುರುತಿಸಿಕೊಂಡು ಸುಖ ಭೋಗವನ್ನು ಅನುಭವಿಸ್ತಾ ಇರೋದನ್ನು ನಾವು ಕಾಣ್ತೀವಿ. ಅದಕ್ಕೆ ಕಾರಣ ಹಿಂದಿನ ಜನ್ಮದ ಪುಣ್ಯ ವಿಶೇಷ ಅವರಲ್ಲಿ ಇರುವ ತನಕ ಅವರು ಭಾಗ್ಯಶಾಲಿಗಳೇ. ಪುಣ್ಯ ಮುಗಿದ ನಂತರ ಪಾಪ ಕರ್ಮ ಕಾಡಲಿಕ್ಕೆ ನಿಂತರೆ ಖಂಡಿತವಾಗಿ ಅವ್ರ ಜೊತೆ ಆ ಭಗವಂತ ಯಾವುದೇ ರೀತಿ ಸಹಾಯಕ್ಕೆ ನಿಲ್ಲೋದಿಲ್ಲ ಸ್ನೇಹಿತರೆ. ಈ ಸಮಯದಲ್ಲಿ ಅವರ ಪುಣ್ಯ ಇದೆ, ಅದಕ್ಕೋಸ್ಕರ ಆ ರೀತಿಯ ಸುಖ ವೈಭೋಗವನ್ನು ಅನುಭವಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಪುಣ್ಯ ಶೇಖರಣೆಯನ್ನು ಮಾಡ್ಕೊಳ್ಳೋದನ್ನು ಮರೆತು ಬಿಡ್ತಾರೆ.
ಅಹಂಕಾರ, ಅಹಮ್ಮಿನಿಂದ ಈ ರೀತಿಯಾಗಿ ವರ್ತಿಸ್ತಾ ಇರ್ತಾರೆ, ಅನ್ಕೊಳ್ತಾ ಇರ್ತಾರೆ.
ನಾನು ಇಷ್ಟು ಕೆಟ್ಟದನ್ನು ಮಾಡಿದ್ರು, ಇಷ್ಟು ಎಲ್ಲ ರೀತಿಲೂ ನಾನು ಅವ್ಯವಹಾರ ನಡೆಸಿದ್ರು, ನಾನು ತುಂಬ ಸುಖವಾಗಿದ್ದೀನಿ ಅಂದರೆ ಖಂಡಿತ ಬಿಡು, ನಾನು ಆರಾಮಾಗೇ ಇರ್ತೀನಿ ಮುಂದೂ ಕೂಡ ಅಂತೇಳಿ ಅವ್ರು ಅಂದ್ಕೊಳ್ತಾರೆ. ಅದು ಅವರ ತಪ್ಪು ಕಲ್ಪನೆ. ಭಗವಂತ ಒಂದು ಸಾರಿ ಪೆಟ್ಟು ಕೊಡಲಿಕ್ಕೆ ನಿಂತ ಅಂದರೆ ಖಂಡಿತವಾಗಿಯೂ ಆ ಪೆಟ್ಟಿನಿಂದ ತಪ್ಪಿಸ್ಕೊಳ್ಳೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ಆ ಪೆಟ್ಟು ಬಿದ್ದಿರೋದು ನಮಗೆ ಕಾಣೋದು ಇಲ್ಲ, ಆದರೆ ಆ ನೋವನ್ನು ನಾವು ಯಾರಿಗೂ ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ, ತೋರ್ಸೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ಆ ಭಗವಂತ ಪೆಟ್ಟು ಕೊಡ್ತಾನೆ ಅಲ್ವಾ? ಅದಕ್ಕೋಸ್ಕರ ನಾವು ಗುರುವನ್ನಾಗಿರ್ಬೋದು, ನಾವು ನಂಬಿರುವ ದೇವರನ್ನಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟದವರನ್ನಾಗಲಿ ಯಾವತ್ತಿಗೂ ದೂರಬಾರ್ದು ಸ್ನೇಹಿತರೆ. ಮಾಡಿದ ಕರ್ಮವನ್ನು ಸಹಿಸುವ ಶಕ್ತಿ ಕೊಡು ಎಂದು ನಾನು ಏನು ಮಾಡಿದ್ದೀನೋ ಕೆಟ್ಟದನ್ನು, ಅದಕ್ಕೋಸ್ಕರ ನನ್ನ ಜೀವನದಲ್ಲಿ ಈ ರೀತಿ ನನಗೆ ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ, ಅದನ್ನು ಸಹಿಸುವ ಎದುರಿಸುವ ಶಕ್ತಿ ಕೊಡು, ನೀನು ನನ್ನ ಜೊತೆಗಿರು, ಎಲ್ಲವನ್ನ ಕಳ್ಕೊಂಡು ಒಂದು ಒಳ್ಳೆಯ ರೀತಿಯ ಬದುಕನ್ನು ಬದುಕುವ ಒಂದು ಯೋಗ್ಯತೆಯನ್ನು ಕೊಡು ಅಂತೇಳಿ ನಾವು ಆ ಗುರುವಿನಲ್ಲಿ ಶರಣಾಗಬೇಕು. ನಾವು ನಮ್ಮ ಮೊರೆಯನ್ನು ಈ ಶರಣಾಗತಿಯ ಸಮರ್ಪಣಾ ಭಾವದಿಂದ ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಈ ಸಮರ್ಪಣೆಯೊಂದಿಗೆ ಸದ್ಭಾವನೆ ಹೊಂದಿ ನಮ್ಮಿಂದಾದಷ್ಟು ಸಾಧ್ಯವಾದ ಮಟ್ಟಿಗೆ ಕಲ್ಯಾಣ ಸೇವೆಯನ್ನು ನಾವು ಮಾಡಬೇಕು.
ಯಾವುದೇ ರೀತಿಯ ಗ್ರಂಥಗಳ ಪಾರಾಯಣ ಆಗಿರ್ಬೋದು,
ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಜಪ ನಾಮಸ್ಮರಣೆ ಆಗಿರ್ಬೋದು, ಪೂಜೆ ವ್ರತಗಳಾಗಿರ್ಬೋದು, ಖಂಡಿತವಾಗಿಯೂ ನಮ್ಮ ಜನ್ಮಕ್ಕೆ ಅಂಟಿಕೊಂಡಿರುವ ಪಾಪಕರ್ಮಗಳನ್ನು ಬಹಳಷ್ಟು ಮಟ್ಟಿಗೆ ನಿರ್ಮೂಲನೆ ಮಾಡೇ ಮಾಡ್ತೇವೆ ಸ್ನೇಹಿತರೆ. ಯಾಕಂದರೆ ಅದು ಪುಣ್ಯ ವೃದ್ಧಿಯ ದಾರಿ. ಅದನ್ನು ಮಾಡಿದಾಗ ನಾವು ಭಗವಂತನಿಗೆ ಹತ್ತಿರ ಆಗ್ತಾ ಹೋಗ್ತೀವಲ್ವ. ಆ ದಾರಿಯಲ್ಲಿ ಸಾಗಬೇಕಾದ್ರೆ ನಮ್ಮ ಪಾಪ ಕಳಿತಾನೆ ಹೋಗುತ್ತೆ ಹೊರತು ಯಾವತ್ತೂ ಕೂಡ್ತಾ ಹೋಗೋದಿಲ್ಲ ಸ್ನೇಹಿತರೆ.
ಆ ಆಧ್ಯಾತ್ಮಿಕ ದಾರಿಯ ಪಯಣವೇ ಆಗಿರತ್ತೆ.
ದಾರಿಯಲ್ಲಿ ಎಂದಿಗೂ ಪುಣ್ಯ ಕೊಡ್ತಾ ಹೋಗುತ್ತೆ ಅಲ್ವಾ. ಅಂತರ್ಮಯಿಯಾಗಿ ಕುಳಿತಿರುವ ಆ ಸಾಯಿ, ಆ ಭಗವಂತ, ಆ ಗುರುವು ಚೈತನ್ಯಮಯಿಯಾಗಿ ಮನಸ್ಸಿನ ಅಂಧಕಾರವನ್ನು ಬಹಳಷ್ಟು ಕಡಿಮೆ ಮಾಡ್ತಾರೆ ಈ ದಾರಿಯಲ್ಲಿ ಸಾಗುವಾಗ. ಈ ಆಧ್ಯಾತ್ಮಿಕ ಪಯಣನೇ ಆಗಿದೆ ಸ್ನೇಹಿತರೆ. ಈ ದಾರಿಯಲ್ಲಿ ಸಾಗೋದು ಅಷ್ಟು ಸುಲಭದ ಮಾತಲ್ಲ. ತುಂಬ ಮನಸ್ಸಿನಲ್ಲಿ ನಿಶ್ಚಲತೆ, ಸ್ಥಿರತೆ ಅನ್ನೋದಿರಬೇಕು. ಯಾರಿಗೂ ಕೆಟ್ಟದನ್ನು ಮಾಡುವ ಉದ್ದೇಶವನ್ನು ಹೊಂದಿರಬಾರ್ದು. ಅಂಥವ್ರು ಮಾತ್ರ ಈ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯ ಸ್ನೇಹಿತರೆ. ದಾರಿಯಲ್ಲಿ ನಾವು ಸಾಗಬೇಕಾದ್ರೆ ಅನೇಕ ರೀತಿಯ ಸಮಸ್ಯೆಗಳು ಕಾಡ್ತವೆ, ಕರ್ಮಕ್ಕನುಸಾರವಾಗಿ ಕಾಡೇ ಕಾಡ್ತವೆ ಅಂತ ನಾನು ಹೇಳಿದ್ದೀನಲ್ಲ, ಅದೇ ರೀತಿ ಕಾಡ್ತಾ ಇರ್ತವೆ. ಅಂತಹ ಸಮಯದಲ್ಲಿ ನಾವು ಆ ಗುರುವಿನ ಮಾರ್ಗದರ್ಶನದಲ್ಲಿ, ಆ ಗುರುವಿನ ಜೊತೆ ಅವರ ಉಪದೇಶಗಳೊಂದಿಗೆ ನಾವು ಸಾಗ್ತಾ ಇದ್ದಾಗ ಏನಾಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಅಪಘಾತವಾಗಿ ನಮ್ಮ ಕಾಲೇ ಮುರಿದುಕೊಳ್ಬೇಕು ಅನ್ನೋ ಸಂದರ್ಭದ ಬದಲು ಒಂದು ಸಣ್ಣ ಮುಳ್ಳು ಚುಚ್ಚಿ ನೋವಾಗತ್ತೆ ಸ್ನೇಹಿತರೆ. ಸಣ್ಣ ಮುಳ್ಳು ಚುಚ್ಚಬಹುದು, ಅಷ್ಟೇ ನೋವಾಗತ್ತೆ. ಇದಕ್ಕೆ ಹೇಳೋದು ಗುರುಕೃಪೆ ಅತ್ಯಗತ್ಯ ಅಂತ ಹೇಳಿ.
ನನ್ನ ಪಾಲಿಗೆ ನೀವು ಯಾವಾಗಲೂ ಒಂದು ಸುವರ್ಣ ಸೇತುವೆ. ಆ ಸೇತುವೆಯ ಮೇಲೆ ನಾನು ನಿಶ್ಚಿಂತೆಯಿಂದ, ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಜೊತೆ ಯಾವುದೇ ರೀತಿ ಭಯ ಇಲ್ಲದೆ ಅಭಯದಿಂದ ನಡೀತಾ ಇದ್ದೀನಿ ಬಾಬಾ ಅನ್ನುವ ಸಮರ್ಪಣಾ ಭಾವದಿಂದ ಶರಣಾಗಿ ನೋಡಿ. ಖಂಡಿತವಾಗಿಯೂ ಜೀವನದಲ್ಲಿ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿಯೊಂದು ಜೀವಿಗೂ ಅದರದ್ದೇ ಆದ ಪಾಪಕರ್ಮಗಳಿಗೆ ತಕ್ಕ ಹಾಗೆ ಈ ಜೀವನ ಸಿಕ್ಕಿರುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಆ ಕರ್ಮಗಳನ್ನು ಅವರು ಅನುಭವಿಸಲೇಬೇಕು. ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ನಮ್ಮ ಜೀವನದಲ್ಲಿ ನಾವು ಕಷ್ಟ ಅನುಭವಿಸಿದ್ದೀವಿ, ಇಲ್ಲ ಅಂತ ಅಲ್ಲ. ನೋವುಗಳನ್ನು ಅನುಭವಿಸಿದ್ದೀವಿ, ಕೆಲವೊಂದು ಸರಿ ಅಪವಾದ ಅವಮಾನಗಳನ್ನು ಅನುಭವಿಸಿದ್ದೀವಿ. ಆದರೆ ಎಲ್ಲದರ ಜೊತೆಗೆ ನಾವು ಅದರಲ್ಲಿ ಒಂದು ಪಾಠವನ್ನು ಕಲ್ತೀವಿ. ಯಾರು ಹೇಗೆ, ಯಾವ ಸಮಯದಲ್ಲಿ ನಾವು ಹೇಗಿರಬೇಕು, ಯಾರ ಜೊತೆ ಹೇಗೆ ವ್ಯವಹರಿಸಬೇಕು, ಎಲ್ಲಿ ಹೋದಾಗ ಯಾವ ರೀತಿ ವರ್ತನೆ ಇರಬೇಕು, ನಾವು ಹೇಗೆ ನಡ್ಕೊಳ್ಬೇಕು, ನಮ್ಮ ವ್ಯಕ್ತಿತ್ವವನ್ನು ಹೇಗೆ ಇಟ್ಕೊಳ್ಬೇಕು, ಎಷ್ಟು ಸರಳವಾಗಿ ಬದುಕಬೇಕು, ಅನವಶ್ಯಕ ದುಂದು ವೆಚ್ಚ ಮಾಡಬಾರ್ದು, ನಮ್ಮ ಯೋಗ್ಯತೆ ಎಷ್ಟಿರುತ್ತೋ, ನಾವು ನೂರು ರೂಪಾಯಿ ದುಡಿತೀವಾ ಸರಿ, ಆ ನೂರು ರೂಪಾಯಿ ಒಳಗೆ ನಮ್ಮ ಖರ್ಚಿರಬೇಕು. ಈ ರೀತಿ ಬುದ್ಧಿವಂತಿಕೆಯನ್ನು ನಾವು ಹೊಂದುತ್ತೀವಿ. ನೂರು ರೂಪಾಯಿಗಿಂತ ಮೇಲಿನ ಆಸೆನ ನಾವು ಯಾವತ್ತಿಗೂ ಪಡೋದಿಲ್ಲ. ಪ್ರಾಮಾಣಿಕವಾಗಿ ಶ್ರಮಿಸ್ತೀವಿ, ಅದಕ್ಕೆ ತಕ್ಕ ಹಾಗೆ ಆ ಭಗವಂತ ಆ ನೂರು ರೂಪಾಯಿ ಮೇಲೆ ದುಡಿಯುವಂಥ ಅವಕಾಶವನ್ನು ಕೊಡ್ತಾರೆ. ಆ ಸಮಯದಲ್ಲೂ ಕೂಡ ನಾವೇನು ಈ ರೀತಿ ಬದುಕ್ತಾ ಇರ್ತೀವಲ್ಲ ಸರಳತೆಯಿಂದ, ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ, ಅದನ್ನು ಯಾವತ್ತಿಗೂ ಬದಲಾಯಿಸ್ಕೊಳ್ಬಾರ್ದು ಸ್ನೇಹಿತರೆ. ಆಗ ನಮ್ಮ ಜೀವನ, ನಮ್ಮ ಕುಟುಂಬ ಸಂಪತ್ಭರಿತವಾಗತ್ತೆ. ನಾವೇನೂ ಕೇಳೋದೇ ಬೇಡ, ಭಗವಂತ ಎಲ್ಲವನ್ನ ತನ್ನಿಂದ ತಾನೇ ಕೊಡ್ತಾ ಹೋಗ್ತಾನೆ. ಅವನಿಗೆ ಇಷ್ಟವಾದ ಆಯ್ಕೆ ನಾವಾಗ್ಬಿಟ್ಟಿರ್ತೀವಿ. ಆ ಗುರುವಿಗೆ ಪ್ರಿಯವಾದ ಶಿಷ್ಯರು ನಾವಾಗ್ಬಿಡ್ತೀವಲ್ವ. ಪ್ರಿಯವಾದ ಶಿಷ್ಯರು ನಾವಾದ್ವಿ ಅಂದರೆ ಆ ಗುರುವಿನ ಕರುಣೆ ದೃಷ್ಟಿ ಎಷ್ಟರ ಮಟ್ಟಿಗೆ ಇರುತ್ತೆ ಹೇಳ್ರಿ ಅಲ್ವಾ. ಈಗ ನಾವು ಶಾಲೆಗೆ ಹೋಗ್ತೀವಿ, ಅಲ್ಲಿ ಎಲ್ಲರಿಗಿಂತ ತುಂಬ ಸಭ್ಯಸ್ಥ ಮಗು ಆಗಿರ್ಬೋದು, ಇಲ್ಲ ತುಂಬ ಒಳ್ಳೆಯ ವರ್ತನೆ ಮಗು ಆಗಿರ್ಬೋದು, ಚೆನ್ನಾಗಿ ಓದೋ ಮಗು ಆಗಿರ್ಬೋದು, ನಾಲ್ಕು ಜನಕ್ಕೆ ಮಕ್ಕಳಿಗೆ ಒಳ್ಳೆಯದನ್ನು ಹೇಳೋ ಮಗು ಆಗಿರ್ಬೋದು. ಇದೆ
ಎಂಥದ್ದೇ ಪರಿಸ್ಥಿತಿಗಳಿರಲಿ, ಬಿಕ್ಕಟ್ಟುಗಳಿರಲಿ, ಅಂಥ ಸಮಯದಲ್ಲಿ ಎಂಥ ಪ್ರಶ್ನೆಗಳ ಸವಾಲುಗಳೇ ಇರಲಿ, ಅಂಥ ಪರಿಸ್ಥಿತಿಯನ್ನು ಒಂದು ಹಂತದಲ್ಲಿ ಸುಧಾರಣೆಯಲ್ಲಿಡುವಂಥ ಒಂದು ಬುದ್ಧಿವಂತ ಮಗುವಾಗಿರ್ಬೋದು. ಎಂಥದ್ದೇ ಅಹಿತಕರ ಘಟನೆಗಳು ನಡೆಯುವಂಥ ಸಂದರ್ಭದಲ್ಲಿ, ನಡೆದ ಸಂದರ್ಭದಲ್ಲಿ ಅದನ್ನು ಒಂದು ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಕನ್ವರ್ಟ್ ಮಾಡೋ ಮಗುವಾಗಿರ್ಬೋದು. ಇಂತಹ ಕೆಲವು ಮಕ್ಕಳನ್ನು ಆಯ್ಕೆ ಮಾಡಿಕೊಂಡೇ ತಾನೇ ಆ ಕ್ಲಾಸಿನ ಒಂದು ಯಜಮಾನಿಕೆಯನ್ನು ಆ ಮಗು ಮೇಲೆ ಕೊಟ್ಟಿರ್ತೀವಿ, ಜವಾಬ್ದಾರಿನ ಕೊಟ್ಟಿರ್ತೀವಿ. ನಾವಿಲ್ಲದಂಥ ಸಂದರ್ಭದಲ್ಲಿ ಆ ಗುರುವು, ಆ ಮೇಷ್ಟ್ರಾಗಿರ್ಬೋದು ಅಲ್ವಾ.
ಇದೆಲ್ಲವನ್ನ ಗುರುತಿಸಿ ತಾನೇ ನಾವು ಆ ಕ್ಲಾಸ್ ರೂಮಿಗೆ ಒಂದು ಲೀಡರ್ ಅಂತ ಮಾಡ್ತೀವಿ. ಅದೇ ತಾನೇ ಆ ಲೀಡರ್, ಆ ಲೀಡರ್ ಆಗುವ ಆಸೆ, ಆ ಲೀಡರ್ ಆಗುವ ಸ್ಥಾನವನ್ನು ನಾವು ನಾವು ಆ ಲೀಡರ್ ಆಗುವ ಸ್ಥಾನವನ್ನು ಗುರುವಿನ ದೃಷ್ಟಿಯಲ್ಲಿ ಪಡ್ಕೊಳ್ಬೇಕೇ ಹೊರತು ಜನಸಾಮಾನ್ಯರ ದೃಷ್ಟಿಯಲ್ಲಿ ನಾವು ಯಾವತ್ತಿಗೂ ಆ ಸ್ಥಾನವನ್ನು ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಜನರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಈಗ ನಾವು ಈಗ ನಮ್ಮ ಜೊತೆ ಇರ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇನ್ನೊಬ್ಬರ ಜೊತೆ ನಿಂತಿರ್ತಾರೆ ಅಲ್ವಾ. ಹಾಗಾಗಿ ಜನನ ನಂಬೇಡ್ರಿ, ಆ ಗುರುವಿನ ದೃಷ್ಟಿಯಲ್ಲಿ, ಆ ಭಗವಂತನ ದೃಷ್ಟಿಯಲ್ಲಿ ಲೀಡರ್ ಆಗೋಕ್ಕೆ ಇಷ್ಟಪಡ್ರಿ. ಹಾಗಾಗಿ ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆಗಳಿದ್ದಾವೆ, ಎಲ್ಲವೂ ನಮಗೊಂದು ಪಾಠವೂ ಕೊಟ್ಟಿದ್ದಾವೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾವೆ. ಇಂತಹ ಕಷ್ಟ ದುಃಖ ಸಮಯದಲ್ಲಿ ನಾವು ನಮ್ಮನ್ನು ಒಂದು ಒಳ್ಳೆಯ ದಾರಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀವಲ್ವ, ಅದು ನಿಜವಾದ ನಿಜವಾದ ಅಸ್ತಿತ್ವ ಅಂದರೆ ಖಂಡಿತವಾಗಿಯೂ ನಾವು ತುಂಬ ಭಾಗ್ಯಶಾಲಿಗಳೇ. ಈ ಕಷ್ಟ ದುಃಖ ಸಮಸ್ಯೆಗಳಿದ್ರೂ ಕೂಡ ನಾವೊಂದು ಒಳ್ಳೆ ದಾರಿಯಲ್ಲಿ ಸಾಗ್ತಾ ಇದ್ದೀವಿ, ಒಬ್ರಿಗೆ ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ, ಆದಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ವಿ, ನಮ್ಮ ಕೈಲಾದ ಸೇವೆ ದಾನ ಧರ್ಮಗಳನ್ನು ಮಾಡ್ತಾ ಇದ್ವಿ, ಸತ್ಕಾರ್ಯಗಳೊಂದಿಗೆ ಒಳ್ಳೆಯ ವಿಚಾರಗಳೊಂದಿಗೆ ನಾವು ಸಾಗ್ತಾ ಇದ್ದೀವಿ. ಶಾಂತವಾಗಿ ತಾಳ್ಮೆಯಿಂದ ಬಂದದ್ದೆಲ್ಲವನ್ನು ಸಹಿಸಿಕೊಂಡು ಎದುರಿಸುವ ಶಕ್ತಿ ಕೊಡು ತಂದೆ, ನೀ ನನ್ನ ಜೊತೆಗಿರು ಅಂತೇಳಿ ಪ್ರಾರ್ಥನೆಯೊಂದಿಗೆ ಈ ಆಧ್ಯಾತ್ಮಿಕ ಪಯಣದಲ್ಲಿ ನಾವು ಗುರುವಿನ ಜೊತೆ ಸಾಗ್ತಾ ಇದ್ದೀವಿ. ಅವರ ಕೈಗಳನ್ನು ಹಿಡಿದು ಅಂದರೆ ನಾವು ನಿಜವಾಗ್ಲೂ ಅದೃಷ್ಟವಂತರೇ. ಈ ಸಮಯದಲ್ಲಿ ಏನಾಗ್ತಾ ಇದೆ, ಈ ಕಷ್ಟ ದುಃಖ ಸಮಯದಲ್ಲಿ ನಮ್ಮ ಕೆಟ್ಟ ಕರ್ಮವೂ ಕಳೀತಾ ಇದೆ, ಒಳ್ಳೆಯ ಕರ್ಮವೂ ವೃದ್ಧಿ ಆಗ್ತಾ ಇದೆ, ಅದಕ್ಕೆ ತಕ್ಕ ಹಾಗೆ ಪುಣ್ಯ ವೃದ್ಧಿ ಆಗ್ತಾ ಇದೆ. ಆ ಪುಣ್ಯ ಏನು ಮಾಡ್ತಾ ಇದೆ, ನಮ್ಮ ಕೆಟ್ಟ ಕರ್ಮವನ್ನು ಕಳೀತಾ ಇದೆ. ಬೆಟ್ಟದಾಗಿ ಬರ್ತಾ ಇರುವ ಆಪತ್ತನ್ನು ಒಂದು ಸಣ್ಣ ಮಣ್ಣಿನ ಕಣವಾಗಿ ಪರಿವರ್ತನೆ ಮಾಡ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಮ್ಗೆ ಏನು ಸಿಕ್ಕಿದೆಯೋ ಅದು ಖಂಡಿತವಾಗಿಯೂ ಒಳ್ಳೆಯದೇ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಅರ್ಥ ಮಾಡ್ಕೊಳ್ಳದೆ ನಾವು ಅಡ್ಡದಾರಿ ಹಿಡಿದಾಗ, ಅಯ್ಯೋ ಕಷ್ಟ ದುಃಖ ಸಮಸ್ಯೆಗಳೇ ಅನುಭವಿಸ್ಬಿಟ್ಟಿದ್ದೀನಿ ಬಿಡಪ್ಪ, ನಾನು ಏನಾದರೂ ಅಡ್ಡದಾರಿ ಹಿಡ್ದಾರೋ ಸಂಪಾದನೆ ಮಾಡೋದೇ ಸಹಿ ಅಂತೇಳಿ ನಾವು ಹೋದಾಗ ಭಗವಂತನ ದೃಷ್ಟಿ ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಇರೋದಿಲ್ಲ, ಅವ್ರು ಯಾವುದೇ ರೀತಿ ಸಹಾಯನೂ ಮಾಡೋದಿಲ್ಲ. ಹಾಗೆ ಮುಂದೆ ಏನಾದರೂ ಆಪತ್ತು ಬಂದರೆ ನಮಗೆ ಅದರ ಸೂಚನೆಗಳು ಸಿಗೋದಿಲ್ಲ, ಅವ್ರು ಯಾವುದೇ ರೀತಿ ನಮ್ಮನ್ನು ಕೈ ಹಿಡಿಯೋದೂ ಇಲ್ಲ, ನಮ್ಮನ್ನು ರಕ್ಷಣೆನೂ ಮಾಡೋದಿಲ್ಲ. ನಮ್ಮನ್ನು ಗುರುವು ಆ ದೇವರು ಬಂದು ರಕ್ಷಣೆ ಮಾಡಬೇಕು ಅಂದರೆ, ಅವರ ಗಮನ ಸಂಪೂರ್ಣವಾಗಿ ನಮ್ಮ ಮೇಲೆ ಇರಬೇಕು ಅಂದರೆ ಅಂಥ ಒಳ್ಳೆಯ ಉದ್ದೇಶದ ಕರ್ಮಗಳು ಸೇವೆಗಳು ನಮ್ಮಿಂದ ಆಗ್ತಾನೇ ಇರಬೇಕು. ಆಗ ಮಾತ್ರ ಆ ಭಗವಂತನ ಕೃಪಾ ದೃಷ್ಟಿ ಸಂಪೂರ್ಣವಾಗಿ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಸದಾ ರಕ್ಷಣೆಯ ರೂಪದಲ್ಲಿ ಇರುತ್ತೆ ಸ್ನೇಹಿತರೆ. ಕಷ್ಟ ದುಃಖ ಸಮಸ್ಯೆ ಏನೋ ಇದ್ದಾವೆ, ಇವತ್ತು ಬಂದಿದ್ದಾವೆ, ಆ ಗುರುವಿನಲ್ಲಿ ಅವನ್ನ ಸಮರ್ಪಣೆ ಮಾಡಿ ನಾವು ಬೆಳಗ್ಗೆ ಒಂದು ಪ್ರಾರ್ಥನೆ ಮಾಡಿ ಹೊರಟುವಿ ಅಂದರೆ ಸಂಜೆ ಒಳಗೆ ಆ ಸಮಸ್ಯೆ ಇರೋದಿಲ್ಲ, ಅದಕ್ಕೊಂದು ಪರಿಹಾರ ಸಿಕ್ಕಿರತ್ತೆ ಅಲ್ವಾ. ಅದೇ ರೀತಿ ಜೀವನದಲ್ಲಿ ನಾವು ಕಷ್ಟ ದುಃಖ ಸಮಸ್ಯೆಗಳಿದ್ದಾವೆ, ಕೆಟ್ಟದನ್ನು ಮಾಡೋರಿಗೆ ಯಾಕಿಷ್ಟು ಕಷ್ಟಗಳಿರೋದಿಲ್ಲ, ಅವ್ರು ಆರಾಮಾಗಿದ್ದಾರೆ ಅನ್ನುವ ಪ್ರಶ್ನೆಯನ್ನು ಭಗವಂತನ ಹತ್ರ ಮಾಡಬೇಡ್ರಿ. ಕೃತಜ್ಞತೆ ಸಲ್ಲಿಸ್ರಿ. ಈ ಕಷ್ಟ ದುಃಖ ಸಮಸ್ಯೆಗಳೊಂದಿಗೆ ಒಂದು ಒಳ್ಳೆಯ ರೀತಿ ಜೀವನವನ್ನು ಮಾಡಲಿಕ್ಕೆ, ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಲಿಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿದೀಯಾ,
ಹಾಗೆ ಒಂದು ಪಾಠವನ್ನು ಸಹ ನಾನು ಕಲ್ತಿದ್ದೀನಿ.
ನೀವು ನಮ್ಮ ಜೊತೆಗಿದ್ದೀರಾ ಗುರುವೇ, ಎಂದಿಗೂ ನಾನು ಕೆಟ್ಟ ದಾರಿಯಲ್ಲಿ ಸಾಗೋದಿಲ್ಲ, ನನ್ನ ಕರ್ಮವನ್ನು ಈ ಸಮಯದಲ್ಲಿ ಕಳ್ಕೊಳ್ಳೋಕೆ ನನಗೊಂದು ಅವಕಾಶ ಕೊಟ್ಟಿದ್ದೀರಾ, ನಾನು ನಿಜವಾಗೂ ಭಾಗ್ಯಶಾಲಿ, ಈ ಕೆಟ್ಟ ಕರ್ಮವನ್ನು ಕಳ್ಕೊಳ್ತಾ ಇದ್ದೀನಿ, ಅದ್ರ ಜೊತೆಗೆ ಪುಣ್ಯವನ್ನು ವೃದ್ಧಿ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಖಂಡಿತವಾಗಿಯೂ ನನ್ನ ಭವಿಷ್ಯ ಸುರಕ್ಷಿತವಾಗಿದೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ಆ ಗುರುವಿನ ಪಾದಗಳಲ್ಲಿ ಶರಣಾಗೋಣ. ಖಂಡಿತವಾಗಿಯೂ ನಮ್ಮ ಮನಸ್ಸಿನ ಸಕಾರಾತ್ಮಕ ಆಲೋಚನೆ ಇರುತ್ತಲ್ಲ, ಅದೇ ನಮ್ಮ ಸುಪ್ತ ಮನಸ್ಸು ಜಾಗೃತಗೊಳಿಸಿಕೊಡುತ್ತಂತೆ, ಅದೇ ಈ ಬ್ರಹ್ಮಾಂಡಕ್ಕೆ ಆ ಮೆಸೇಜನ್ನು ಕಳಿಸುತ್ತಂತೆ. ಆ ಬ್ರಹ್ಮಾಂಡ ಕೂಡ ಅದಕ್ಕೆ ಆ ಬ್ರಹ್ಮಾಂಡ ಕೂಡ ಅದಕ್ಕೆ ತಕ್ಕ ಹಾಗೆ ನಾವೇನು ಕೃತಜ್ಞತಾ ಭಾವದಿಂದ ಅದಕ್ಕೊಂದು ಪ್ರೇಮಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತೀವಲ್ವ, ಅದೇ ರೀತಿ ಆ ಈ ಬ್ರಹ್ಮಾಂಡ ಈ ಬ್ರಹ್ಮಾಂಡವೇ ದೇವರು ಅಲ್ವಾ, ಆ ದೇವರು ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತರೋದ್ರ ಜೊತೆಗೆ ನಮ್ಮನ್ನು ಸೌಭಾಗ್ಯಶಾಲಿಗಳನ್ನಾಗಿಸೋದ್ರ ಜೊತೆಗೆ ನಾವು ಇಚ್ಛಿಸುವ ಎಲ್ಲ ಇಚ್ಛೆಗಳನ್ನು ಪರಿಪೂರ್ಣವಾಗಿ ಪೂರ್ಣಗೊಳಿಸುವ ಸಿದ್ಧತೆಯನ್ನು ಹಂತ ಹಂತವಾಗಿ ಮಾಡ್ತಾ ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿ ನಾವು ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶ ಕೊಡ್ತಾರೆ. ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಸಂಕಷ್ಟಗಳು ಎದುರಾದಾಗ ಅಂಥ ಸಮಯದಲ್ಲಿ ಅಂಥ ಸಮಯದಲ್ಲಿ ಆ ಭಗವಂತ ನಮ್ಮ ಜೊತೆಗೆ ನಿಲ್ತಾನೆ. ನಾವು ಅನ್ಕೊಳ್ತಾ ಇದೀವಲ್ವ, ಅವ್ರು ಎಷ್ಟು ಕೆಟ್ಟ ಕೆಲಸ ಮಾಡಿದ್ರು ಎಷ್ಟು ಆರಾಮಾಗಿದ್ದಾರೆ ಜೀವನದಲ್ಲಿ, ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಂತೇಳಿ ನಾವೇನೊಂದು ಭ್ರಮೆಯಲ್ಲಿದ್ದೀವಲ್ವ, ಆ ಸಮಯದಲ್ಲಿ ಅವರಲ್ಲಿ ಅವ್ರಿಗೆ ಏನಾದರೂ ಒಂದು ಆಪತ್ತು ಬಂತು ಅಂದರೆ ಖಂಡಿತ ಆಪತ್ತಿಂದ ರಕ್ಷಣೆ ಮಾಡೋಕೆ ಅವ್ರ ಜೊತೆ ಯಾರೂ ಇಲ್ಲ. ಹಣ ಇರುತ್ತೆ, ಆದರೆ ಅದು ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ.
ಆ ಹಣ ಅವ್ರ ಜೀವನದಲ್ಲಿ ಕೆಲಸ ಮಾಡಬೇಕು ಅಂದರೆ
ಅಲ್ಲಿ ಆ ಭಗವಂತನ ಕೃಪೆ ಇರಬೇಕು. ನಮ್ಮ ಜೀವನದಲ್ಲಿ ಹಣ ಇಲ್ಲ, ನಮ್ಮ ಜೀವನದಲ್ಲಿ ಹಣ ಇಲ್ಲದೇ ಇರ್ಬೋದು, ಸಮಸ್ಯೆಗಳೆದುರಾದಾಗ ಸಮಯದಲ್ಲಿ ಸ್ವಯಂ ನಮ್ಮ ಸೇವೆಯನ್ನು ಮಾಡಲಿಕ್ಕೆ ನಾನು ನಿನ್ನ ಜೊತೆಗಿದ್ದೀನಿ, ನೀನು ಹೆದರಬೇಡ ಅಂತ ಭರವಸೆಯಾಗಿ ಆ ಗುರುವೇ ನಿಂತಿರ್ತಾರೆ ಸ್ನೇಹಿತರೆ. ಈ ರೀತಿಯ ಅನುಭವವನ್ನು, ಅನುಭೂತಿಯನ್ನು ಬಾಬಾ ಹಂತ ಹಂತವಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಕೊಟ್ಟಿದ್ದಾರೆ ಸ್ನೇಹಿತರೆ, ಕೊಡ್ತಾನೂ ಇದ್ದಾರೆ ಸ್ನೇಹಿತರೆ. ಯಾವುದೇ ರೀತಿ ಭಯ ಪಡೋದು ಬೇಡ. ನಾವು ಜೀವನದಲ್ಲಿ ಕಷ್ಟ ಸಮಸ್ಯೆಗಳಿದ್ದಾವೆ ಅಂತ ಹೆದರೋದು ಬೇಡ. ಕರ್ಮಕ್ಕೆ ತಕ್ಕ ಹಾಗೆ ಅವು ಬಂದಿದ್ದಾವೆ, ಅದಕ್ಕೆ ತಕ್ಕ ಹಾಗೆ ನಾನು ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾಗಿದ್ದೀನಿ, ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಸಾಗ್ತಾ ಇದ್ದೀನಿ, ಒಳ್ಳೆ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ಆ ಕರ್ಮಗಳ ಪುಣ್ಯ ಈ ಕೆಟ್ಟ ಕರ್ಮಗಳನ್ನು ಕಳೆಯುತ್ತೆ, ಈ ದುಃಖ ಕಷ್ಟ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ ಅನ್ನುವ ಮನೋಭಾವದಿಂದ ನಾವು ಗುರುವಿನಲ್ಲಿ ಶರಣಾಗಿ ಗುರುವಿನ ಪಾದಗಳಲ್ಲಿ ಶರಣಾಗೋಣ. ಖಂಡಿತವಾಗಿಯೂ ನಾವು ಇಚ್ಛಿಸುವ ಇಚ್ಛೆಗಳನ್ನು ಪರಿಪೂರ್ಣವಾಗಿ ಆ ಗುರುವು ನೆರವೇರಿಸಿಕೊಡ್ತಾರೆ ಸ್ನೇಹಿತರೆ. ನಮ್ಮ ಪಯಣ ಆ ಗುರುವಿನ ಜೊತೆ ಶುರುವಾಗಿದೆ ಅನ್ನೋದನ್ನು ಯಾವತ್ತಿಗೂ ನೆನಪಿಡ್ರಿ. ಅಂಧಕಾರದಿಂದ ಬೆಳಕಿನತ್ತ ಪ್ರಕಾಶಮಾನವಾದ ಜೀವನದತ್ತ ನಾವು ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ನಮ್ಮ ಸುತ್ತ ಬೆಳಕಿದೆ, ಸಕಾರಾತ್ಮಕ ಆ ಗುರುವಿನ ಸಕಾರಾತ್ಮಕ ದಿವ್ಯ ದೃಷ್ಟಿಗಳಿದ್ದಾವೆ. ದೃಷ್ಟಿಯನ್ನು, ಆ ಕೃಪಾ ದೃಷ್ಟಿಯನ್ನು ದಾಟಿ ಕೆಟ್ಟದು, ಕೆಟ್ಟ ಜನರ ನಕಾರಾತ್ಮಕತೆ ಅನ್ನೋದು ಯಾವುದೇ ಕಾರಣಕ್ಕೂ ನಮ್ಮನ್ನು ಬಂದು ಮುಟ್ಟೋದಿಲ್ಲ ಸ್ನೇಹಿತರೆ, ನಮಗೆ ಹಾನಿನೂ ಮಾಡೋದಿಲ್ಲ. ಅದಕ್ಕೋಸ್ಕರ ಬಾಬಾರವರ ಸ್ಮರಣೆ ನಿರಂತರವಾಗಿ ನಮ್ಮ ಉಸಿರಲ್ಲಿ ಬೆರ್ತಿರಬೇಕು. ಅನವರತ ಅವರ ಸ್ಮರಣೆಯೊಂದಿಗೆ ನಮ್ಮ ದಿನನಿತ್ಯದ ಕೆಲಸಗಳನ್ನು ಶುರು ಮಾಡಬೇಕು. ಆಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಸಿಗ್ತಾ ಹೋಗ್ತವೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.